ಹಾಯ್ ಎಲ್ಲರಿಗೂ ನಮಸ್ಕಾರ ರೀ. ಎಲ್ಲರೂ ಹೆಂಗೆ ಅದಿರಿ? ಎಲ್ಲರೂ ಆರಾಮದಿರಿ ಅಂತ ಹೇಳಿ ತಿಳ್ಕೊತೀನಿ ನೋಡ್ರಿ. ನಾವು ಕೂಡ ಆರಾಮಾಗಿ ಸೂಪರ್ ಆಗ್ಯದೀವಿ ರೀ. ಭಾಳ ದಿನದಿಂದ ಐತಿ ಎಲ್ಲರೂ ಒಂದಿಷ್ಟು ಕ್ವಶನ್ ಕೇಳಾಕತ್ತಿದ್ರಿ. ನಾನು ಮೊನ್ನೆನೂ ಒಂದು ವಿಡಿಯೋ ಮಾಡಿದ್ದೆ, ಅದ್ರಾಗ ನಾ ಎಲ್ಲಿಂದ ತರಿಸ್ತೀನಿ ಅಂತ ಹೇಳ್ಕಿಸಿಂದ್ರೆ ನಿಖರವಾದ ಸ್ಥಳ ಹೇಳಿದ್ದಿಲ್ಲ. ಬಟ್ ಈ ವಿಡಿಯೋದಾಗ ನಾನು ನಿಮ್ಗೆ ಎಲ್ಲಿಂದ ತರಿಸ್ತೀನಿ ಅನ್ನೋದು ಹೇಳ್ತೀನಿ. ಯಾಕಂದ್ರೆ ಭಾಳ ಜನರಿಗೆ ಈ ಬಿಸ್ನೆಸ್ ಮಾಡಬೇಕು, ಸೀರೆ ಬಿಸ್ನೆಸ್ ಮಾಡಬೇಕು ಅನ್ನೋದು ಭಾಳ ಇಷ್ಟ ಐತಿ. ಮತ್ತು ಕೇಳಾಕತ್ತಿದ್ರಿ ಎಲ್ಲಿಂದ ತರಿಸ್ಬೇಕು, ಹೆಂಗೆ ತರಿಸ್ಬೇಕು, ಎಷ್ಟು ದುಡ್ಡು ಹಾಕಬೇಕು ಸ್ಟಾರ್ಟಿಂಗ್ ನಾವು, ಮತ್ತು ಯಾವ ರೀತಿ ಪ್ರಿಪ್ರೇಷನ್ ತೊಗೋಬೇಕು, ಈ ಬಿಸ್ನೆಸ್ ನಡೆಯುತ್ತಾ ನಡೆಯಲ್ವಾ, ಭಾಳ ಜನ ಈ ಬಿಸ್ನೆಸ್ ಮಾಡಾಕತ್ತಾರ, ನಮಗೂ ಮಾಡ್ಬೇಕನ್ನೋದು ಆಸೆ ಆಕತೈತಿ, ನಾವು ಮಾಡ್ಬೇಕನ್ನಕತ್ತೀವಿ, ದಯವಿಟ್ಟು ಹೇಳ್ರಿ. ಯಾಕಂದ್ರೆ ನಾವು ನಿಮ್ಮ ಫಾಲೋವರ್ಸ್ ಅದೀವಿ, ನಿಮ್ಮನ್ನು ಇಷ್ಟಪಡೋರು ಅದೀವಿ. ನಿಮ್ಮಿಂದು ನಮಗೊಂದು ಏನಾರೇ ಹೇಳಿದ್ರೆ ನಮಗೂ ಒಂದು ಸಲಹೆ ಸಿಕ್ಕಂಗೆ ಆಗ್ತೈತಿ, ನಾವು ಜೀವನದಾಗ ಏನಾರೇ ಒಂದು ಮಾಡ್ಬೇಕು ಅನ್ನೋದಕ್ಕೊಂದು ಸ್ಫೂರ್ತಿ ಸಿಕ್ಕಂಗೆ ಆಗ್ತೈತಿ ಅಂಥೇಳಿ ಭಾಳ ಜನ ಕೇಳಾಕತ್ತಿದ್ರಿ. ಅದಕ್ಕೋಸ್ಕರ ಈ ವಿಡಿಯೋ ಮಾಡೀನಿ. ಖಂಡಿತ ನಿಮ್ಗೆ ಹೇಳ್ತೀನಿ ನಾನು ಎಲ್ಲಿಂದ ತರಿಸ್ತೀನಿ ಅನ್ನೋದು ಹೇಳ್ತೀನಿ. ಮತ್ತು ನೀವು ಕೇಳಿದಂಥ ಪ್ರಶ್ನೆಗೆ ಎಷ್ಟು ಮಾರ್ಜಿನ್ ಇಟ್ಕೋಬೇಕು ಅಂದ್ರೆ ನಾವು ಈ ಸೀರೆ ಬಿಸ್ನೆಸ್ ಮಾಡಾಗ ಎಷ್ಟು ಲಾಭ ಇಟ್ಕೋಬೇಕು ಒಂದು ಸೀರೆಯಿಂದ ಅನ್ನೋದು ನಾನು ನಿಮ್ಗೆ ಹೇಳ್ತೀನಿ. ಮತ್ತು ಸೀರೆ ಯಾವ ಥರ ತರಿಸ್ಬೇಕು, ಎಲ್ಲಿ ತರಿಸ್ಬೇಕು, ಕ್ವಾಲಿಟಿ ಯಾವ ಥರ ಚೆಕ್ ಮಾಡಬೇಕು, ನಮ್ಮನ್ನು ಮೋಸ ಮಾಡೋರು ಯಾವ ಥರ ಜನ ಇರ್ತಾರ, ಅದ್ರ ಬಗ್ಗೆ ಎಲ್ಲ ಇವತ್ತು ನಾನು ಈ ವಿಡಿಯೋ ಒಳಗೆ ತಿಳಿಸ್ಕೊಡ್ತೀನಿ ರೀ. ನೀವು ಈ ವಿಡಿಯೋ ಪೂರ್ತಿ ಎಲ್ಲಿ ಸ್ಕಿಪ್ ಮಾಡಲಾರ್ದೆ ಪೂರ್ತಿ ವಿಡಿಯೋ ನೋಡಿದ್ರೆ ನಿಮ್ಗೆ ಖಂಡಿತವಾಗಿ ಒಂದು ಯೂಸ್ಫುಲ್ ಆದಂಥ ವಿಡಿಯೋ ಸಿಗ್ತೈತೆ ನೋಡಿರಿ. ಯೂಸ್ಫುಲ್ ಆದಂಥ ವಿಡಿಯೋದಾಗ ಒಳ್ಳೆ ಮಾಹಿತಿ ಸಿಗ್ತೈತೆ ಅಂತೇಳಿ ಹೇಳ್ತೀನಿ ರೀ. ನಾನು ಇಷ್ಟು ಸೀರೆ ತರ್ಸೀನಿ, ಇನ್ನು ಇದ್ರಾಗ ಹಂಗೆ ಸೇಲ್ ಆಗಕತ್ತಾವ, ಸಿಕ್ಕಾಪಟ್ಟೆ ತರ್ಸೀನಿ ನಾನು. ಎಷ್ಟು ಸ್ಟಾರ್ಟಿಂಗ್ ಎಷ್ಟು ಇನ್ವೆಸ್ಟ್ ಮಾಡ್ಬೇಕಂತಂದ್ರೆ ನಿಮ್ಮ ಚಾಯ್ಸ. ಆದಷ್ಟು ನನ್ನ ಸಲಹೆ ಏನಂದ್ರೆ ಆದಷ್ಟು ಕಡಿಮೆ ಇನ್ವೆಸ್ಟ್ ಮಾಡಿರಿ, ಜಾಸ್ತಿ ಇನ್ವೆಸ್ಟ್ ಮಾಡೋಕೆ ಹೋಗಬೇಡ್ರಿ. ಯಾಕಂದ್ರೆ ಒಮ್ಮೆಲ್ಗೆ ಭಾಳ ಇನ್ವೆಸ್ಟ್ ಮಾಡಿದ್ರಿ ಸೀರೆ ಸೇಲ್ ಆಗಲಿಲ್ಲ ಅಂದ್ರೆ ಏನು ಮಾಡೋದು ಅವಾಗ? ಯಾಕಂದ್ರೆ ಕೆಲವು ಜನ ಹೆಂಗಂದ್ರೆ, ಕೆಲವು ಜನ ಈಗ ಯಾರೂ ಶ್ರೀಮಂತರು ಜಾಸ್ತಿ ಜನ ಏನರ ಮಾಡಬೇಕು ಅಂಥೇಳಿ ಮುಂದೆ ಬರಲ್ಲ. ಯಾಕಂದ್ರೆ ಅವ್ರಿಗೆ ಆಲ್ರೆಡಿ ಸಿಕ್ಕಾಪಟ್ಟೆ ಎಲ್ಲ ಇರ್ತೈತೆ ಜೀವನದಾಗ. ಮುಂದೆ ಏನಾರೇ ಮಾಡಬೇಕು ಅಂಥೇಳಿ ನನಗೆ ಮೆಸೇಜ್ ಹಾಕಿ ಕೇಳಿದವರು ಎಲ್ಲರೂ ಮಿಡಲ್ ಕ್ಲಾಸ್ ಲೈಫ್ ಅವರೇ, ನಮ್ಮ ಥರನೇ. ನಮ್ಮದು ಮಿಡಲ್ ಕ್ಲಾಸ್ ಲೈಫ್, ನಾವೇನು ದೊಡ್ಡ ಶ್ರೀಮಂತರಲ್ಲ, ಹಂಗಂತ ಹೇಳಿದ್ರೆ ಸಿಕ್ಕಾಪಟ್ಟೆ ಬಡವರು ಅಲ್ಲ, ನಾವು ಮಿಡಲ್ ಮಧ್ಯಮ ವರ್ಗದವ್ರು ಅಂಥೇಳಿ ಹೇಳ್ಬೋದು. ನಮ್ಮಂಥವರೇ ಏನಾರೇ ಒಂದು ಮಾಡ್ಬೇಕನ್ನೋ ಆಸೆ ಇಟ್ಕೊಂಡವರು ನಮ್ಮಂಥವ್ರೇ, ನಮಗೆ ಮೆಸೇಜ್ ಹಾಕಿ ಕೇಳಿದವರು ನಮ್ಮಂಥವ್ರೇ ಮಿಡಲ್ ಕ್ಲಾಸ್ ಜನ. ಅದಕ್ಕೆ ಜಾಸ್ತಿ ರೊಕ್ಕ ಹಾಕಿ ಜಾಸ್ತಿ ಇನ್ವೆಸ್ಟ್ ಮಾಡಿ ಕೈ ಸುಟ್ಕೋಬೇಡ್ರಿ. ಸ್ಟಾರ್ಟಿಂಗ ಸ್ವಲ್ಪ ಹಾಕ್ರಿ. ನಾ ಸ್ಟಾರ್ಟಿಂಗ್ ಎಷ್ಟು ಹಾಕಿನಿ ಅಂದ್ರೆ ನಾನು ಮೊದಲಿಗೆ ಫಸ್ಟಿಗೆ 27,000 ರೂಪಾಯ್ದು ಸೀರೆ ತರಿಸಿದ್ದೆ ನಾನು ಫಸ್ಟಿಗೆ 27,000 ರೂಪಾಯಿ. ನಾನು ಸ್ಟಾರ್ಟಿಂಗ ಒಂದೇ ಕಡೆಯಿಂದ ಸೀರೆ ತರಿಸಿಲ್ಲ, ನಾನು ನಿಮಗೆ ಹೇಳೀನಿ, ನಾನು ಬೇರೆ ಬೇರೆ ಕಡೆಯಿಂದ ಸೀರೆ ತರ್ಸೀನಿ. ಸಾಧ್ಯವಾದ್ರೆ ನೀವೇ ಹೋಗಿ ತೊಗೊಂಬರ್ರಿ ಸೀರೆ, ಅದು ಭಾರಿ ಬೆಸ್ಟ್ ಅಂದ್ರೆ ಬೆಸ್ಟ್ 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 ಅಂದ್ರೆ ಬೆಸ್ಟ್ ಅದು. ನಿಮ್ಗೆ ಅವಕಾಶ ಇತ್ತು, ನೀವು ಹೋಗ್ಬೋದಿತ್ತು ಅಂದ್ರೆ ನೀವು ಹೋಗಿಸಿಂದ್ರೆ ಸಾಧ್ಯವಾದಷ್ಟು ಹೋಗಿ ನೋಡಿ, ಸೀರೆ ನೋಡಿ, ಕ್ವಾಲಿಟಿ ನೋಡಿ ತೊಗೊಂಬರ್ರಿ. ಯಾಕಂದ್ರೆ ಈಗ ಜನ ಮೋಸ ಮಾಡೋರು ಭಾಳ ಅಂದ್ರೆ ಭಾಳ ಇರ್ತಾರೆ.
ನಿಮ್ಗೆ ನಾವು ಹೋದ ವಿಡಿಯೋದಾಗೆ ಒಂದು ವಿಡಿಯೋದಾಗ ಹೇಳಿದ್ದೆ, ಪಾಪ ಇಬ್ಬರು ದಂಪತಿಗಳಿಗೆ ಯಾವ ಥರದ ಮೋಸ ಆಯಿತು, ಯಾವ ಥರದ ಅನ್ಯಾಯ ಆಯ್ತು ಅಂತ ಹೇಳ್ಕಿಸಿಂದ ನಿಮ್ಗೆ ನಾವು ಒಂದು ವಿಡಿಯೋದಾಗ ಹೇಳಿದ್ದೆ. ಮೇ ಬಿ ನೀವು ಆ ವಿಡಿಯೋ ನೋಡಿರಲಿಲ್ಲ ಅಂದ್ರೆ ಇನ್ನೊಂದು ಸಲ ಹೇಳ್ತೀನಿ ಕೇಳಿರಿ. ಇಬ್ಬರು ದಂಪತಿಗಳು ಪಾಪ ಅವರು ಏನಾದರೂ ಪಾಪ ಬಡವರು, ಭಾಳ ಬಡವರು, ನಾವೇನೋ ಮಿಡಲ್ ಕ್ಲಾಸರೇ ಅದೀವಿ, ಅವ್ರು ಪಾಪ ಬಡವರೇ, ಭಾಳ ಬಡವರು ಇದ್ರು ಅವರು. ನಾವು ಒಂದು ಏನಾರೇ ಮಾಡಬೇಕು ಅಂತ ಹೇಳ್ಕಿಸಿಂದ್ರ ಈ ಸೋಷಿಯಲ್ ಮೀಡ್ಯಾದಾಗ ಅಡ್ವರ್ಟೈಸ್ಮೆಂಟ್ ಬರ್ತಾವಲ್ಲ, ಹೋಲ್ಸೇಲ್ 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 ಕೊಡ್ತೀವಿ ರೀ, ನಾವೇ ಮ್ಯಾನುಫ್ಯಾಕ್ಚರ್ ಮಾಡ್ತೀವಿ, ನಾವೇ ಮ್ಯಾನುಫ್ಯಾಕ್ಚರ್, ನಮ್ಮದೇ ಮ್ಯಾನುಫ್ಯಾಕ್ಚರ್ ಇರೋದ್ರಿಂದ ಅತಿ ಕಡಿಮೆ ಬೆಲೆ ಕೊಡ್ತೀವಿ ಅಂತ ಹೇಳ್ತಾರಲ್ರಿ. ಅದೆಲ್ಲ ಏನು ಮಾಡಿ ಮಷೀನು ಇರೋದಿಲ್ಲ ರೀ, ನೀವು ಅದನ್ನ ನಂಬಕ್ಕೆ ಹೋಗ್ಬೇಡ್ರಿ, ನಂಬಿ ಅವರಿಗೆ ಕಾಂಟ್ಯಾಕ್ಟ್ ಮಾಡೋಕೆ ಹೋಗಬೇಡ್ರಿ. ಏನಪ್ಪ ಅಂತಂದ್ರೆ ಅವರು ಇದೇ ಥರ ಸೋಷಿಯಲ್ ಮೀಡ್ಯಾದಾಗ ನೋಡಿ 100 ರೂಪಾಯಿಗೆ 3 ಸೀರೆ, 100 ರೂಪಾಯಿಗೆ 3 ಸೀರೆ ಅಂತ ಹಿಂಗೆ ಹೇಳೋಣ, ಅವರು ಪಾಪ ನಂಬಿಕೆಸಿಂದ್ರ ಒಂದು 10,000 ರೂಪಾಯಿ ಸೀರೆ ಹಾಕಿ ಆರ್ಡ್ರ್ ಹಾಕಿಬಿಟ್ಟಾರಿ. ಅಮೌಂಟ ಈಗಂತೂ ನೋಡಿರೆಲ್ಲ ಆನ್ಲೈನ್ ಪೇಮೆಂಟ್ ಇರ್ತೈತಿ. ಅಮೌಂಟ ಆನ್ಲೈನ್ ಪೇಮೆಂಟ್ ಮಾಡ್ಯಾರ, ಸೀರೆ ಬಂದಾವ, ಸೀರೆ ಏನೋ ಬಂದಾವ್ರಿ, ಸೀರೆ ಎಲ್ಲ ಬಂದಾವ, ಒಟ್ಟು ಸೀರೆ ಬಂದಾವ. ಬಟ್ ಒಂದು ಸೀರೆನೂ ಚಲೋ ಇಲ್ಲ, ಒಟ್ಟು ಹರ್ದಿ ಸೀರೆ ಬಂದಾವ, ಹರಿದಿದ್ದ ಹಳಿ ಸೀರೆಗಳು ಇಂಥವು ಬಂದಾವ. ಪಾಪ ಅವ್ರಿಗೆ ನೋಡ್ಕಿಸಿಂದ್ರೆ ಯಾವ ಥರ ಆಗ್ಲಾಕಿಲ್ರಿ ಗಂಡ ಹೆಂಡ್ತಿಗೆ ಪಾಪ. ಯಾಕಂದ್ರೆ ಶ್ರೀಮಂತ್ರಂದ್ರೆ 10,000 ರೂಪಾಯಿ ಮ್ಯಾಟ್ರ್ ಆಗಲ್ಲ, ನಮ್ಮಂಥ ಬಡವ್ರಿಗೆ 10,000 ರೂಪಾಯಿ ಅಂದ್ರೆ ಭಾಳ ಮ್ಯಾಟ್ರ್ ಆಗ್ತೈತಿ. ನಮ್ಮಂಥ ಬಡವ್ರಿಗೆ ಒಂದು 100 ರೂಪಾಯಿನೂ ಭಾಳ ಮ್ಯಾಟ್ರ್ ಆಗ್ತೈತಿ. ಬಟ್ ಅಂಥ ಶ್ರೀಮಂತ್ರಿಗೆ ಅದೇನು ಮ್ಯಾಟ್ರ್ ಆಗಲ್ಲ, ಪಾಪ ಅವ್ರು ಬಡವರಲ್ಲ, 10,000 ರೂಪಾಯಿದು ಅದು ಆ ಥರ ಆಗಿದ್ದಕ್ಕೆ ಅವ್ರಿಗೆ ಮುಗುಲ್ ಹರಿದು ಮೈ ಮೇಲೆ ಬಿದ್ದಂಗೆ ಆಗಿ ಸೋಷಿಯಲ್ ಮೀಡ್ಯಾದಾಗ ಅದು ಎಲ್ಲ ಕಡೆ ಬತ್ತದು, ಈ ಥರ ಮೋಸ ಆಗೈತಿ ಮೋಸ ಆಗೈತಿ ಅಂಥೇಳಿ. ಪಾಪ ಅವ್ರಿಗೆ ನ್ಯಾಯ ಸಿಕ್ತೋ ಇಲ್ಲೋ ಗೊತ್ತಿಲ್ಲ, ಮೇ ಬಿ ಸಿಕ್ಕಿರ್ಲಕ್ಕಿಲ್ಲ ಅನ್ಕೋತೀನಿ. ಯಾಕಂದ್ರೆ ಫ್ರಾಡ್ ಮಾಡೋರು ಅಷ್ಟು ಸಲೀಸಾಗಿ ಅವ್ರು ಮತ್ತೊಬ್ರ ಕೈಯಾಗ ಸಿಕ್ಕಾಕೊಳ್ಳಲ್ಲ, ಅಷ್ಟು ಜಾಣ್ತನದಿಂದ್ರೆ ಎಲ್ಲ ಪ್ರೀ ಪ್ಲ್ಯಾನ್ ಮಾಡೇ ಮಾಡಿರ್ತಾರೆ ಅವರು. ಅದಕ್ಕಾಗಿ ಹೇಳ್ತೀನಿ, ಯಾರ ಬಲ್ಲಿ ತೊಗೋಬೇಕಂದ್ರೆ ಸುಮ್ಮನೆ ಅಡ್ವರ್ಟೈಸ್ಮೆಂಟ್ ನೋಡಿ ಯಾರೋ ಗೊತ್ತು ಪರಿಚಯ ಇಲ್ಲಾರ್ದವ್ರ ಬಳಿ ಖಂಡಿತ ತೊಗೊಳಕ್ಕೆ ಹೋಗಬ್ಯಾಡ್ರಿ, ಭಾಳ ಮೋಸ ಆಗ್ತೈತಿ. ನೀವಿನ್ನ ಏನಾರ ತೊಗೊಳಂಗಿತ್ತಂದ್ರೆ ವಿಡಿಯೋ ಮಾಡೋರಾದ್ರೆ ನಿಮ್ಗೊಂದು ನಂಬಿಕೆ ಇರ್ತೈತಿ. ಯಾಕೆ ನಾನು ವಿಡಿಯೋ ಮಾಡ್ತೀನಿ ಅಂತ ಹೇಳಿ ಕೇಸಿಂದ ಹೇಳಾಕತ್ತಿಲ್ಲ, ನಮ್ಗೊಂದು ನಂಬಿಕೆ ಇರ್ತೈತಿ ಅಂಥೇಳಿ. ನಾವು ವಿಡಿಯೋ ಮಾಡೋರ ಬಳಿ ನೀವು ಏನಾರ ತೊಗೊಂಡ್ರೆ ನಮಗೊಂದು ರೆಸ್ಪಾನ್ಸಿಬಿಲಿಟಿ ಇರ್ತದೆ. ಯಾಕಂದ್ರೆ ನಾವು ಏನಾರ ತಪ್ಪು ಮಾಡಿದ್ರೆ ನೀವು ನಮಗೆ ಕೇಳಿದ್ರೆ ನಮ್ಮ ಹೆಸ್ರು ಹಾಳಾಗ್ತೈತಿ ಅನ್ನೋದೊಂದು ನಮಗೆ ಪೊಸೆಸಿವ್ನೆಸ್ ಇರ್ತೈತಿ, ನಮಗದು ಒಂದು ಇರ್ತೈತಿ, ನಮ್ಮ ಹೆಸ್ರು ಹಾಳಾಗ್ತೈತಿ ಅಂತೇಳಿ. ಹಂಗಾಗಿ ಅವ್ರು ಆ ಥರ ಮೋಸ ಮಾಡಲ್ಲ. ಬಟ್ ಯಾರು ವಿಡಿಯೋ ಮಾಡೋರು ಅವ್ರದ್ದೇ ಮ್ಯಾನುಫ್ಯಾಕ್ಚರ ಹಿಂಗೇನೂ ಇರಲ್ಲ, ಅವರು ತರಿಸ್ಕಿಸಿನ ಕೊಡ್ತಾರೆ. ಅವರು ತರಿಸಿ ಕೊಡೋರಂದ್ರೆ ಹೆಂಗಂದ್ರೆ ಅವರು ಒಂದು 20-30 ರೂಪಾಯಿ ಲಾಭ ಇಟ್ಕೊಂಡೇ ಕೊಡೋರು, ಒಂದು ಸೀರೆಯಿಂದ ಒಂದು 30 ರೂಪಾಯಿ ಲಾಭ ಇಟ್ಕೊಂಡೇ ಕೊಡೋರು. ಅವ್ರು ತರಿಸಿ ಕೊಡೋರಂದ್ರೆ ಯಾರು ನಿಮ್ಗೆ ಹಂಗೆ ಸೀದಾ ಥರನ ಆ ಕಡೆ ಥರನೇ ಈ ಕಡೆ ಯಾರ್ಯಾರು ಕೊಡೋದಿಲ್ಲ. ಯಾಕಂದ್ರೆ ಉದಾಹರಣೆ ನಂದ ಹೇಳಾಕತ್ತೀನಿ ನಾನು.
ಅವರಂತೂ ಒಂದು 50 ರೂಪಾಯಿ ಇಟ್ಕೊಂಡು ಕೊಡ್ತಾರೆ, ಈ ಥರ ಇಟ್ಕೊಂಡು ಕೊಡ್ತಾರೆ, ಆ ಥರ ಇರ್ತೈತಿ. ಅದಕ್ಕಾಗಿ ನೀವು ಡೈರೆಕ್ಟಾಗಿ ಹೋಗಿ ತರೋದು ಭಾಳ ಭಾಳ ಅಂದ್ರೆ ಭಾಳ ಬೆಟ್ರಿ. ನಾನು ಮೊದಲು ಸಜೆಸ್ಟ್ ಮಾಡ್ತೀನಿ, ನಿಮ್ಗೆ ಸಾಧ್ಯವಾದ್ರೆ ಬೆಂಗ್ಳೂರು ಚಿಕ್ಕಪೇಟೆಗೆ ಹೋಗ್ರಿ. ಬೆಂಗ್ಳೂರು ಚಿಕ್ಕಪೇಟೆಗೆ ಹೋಗಿ ಅಲ್ಲಿ ಅಂಗಡಿನ ಸರ್ಚ್ ಮಾಡಿ ಅಲ್ಲಿ ಹೋದ್ರೆ ನನ್ನಲ್ಲಿ ಬರ್ರಿ ನಿನ್ನಲ್ಲಿ ಬರ್ರಿ ಅಂತ ಹೇಳಿ ಬಂದು ಕರಿತಿರ್ತಾರೆ ಅಂತ ಅಂಥವ್ರ ಬಳಿ ಹೋಗಬೇಡ್ರಿ. ನೀವು ಹೋಗಿ ತಿರ್ಗಾಡ್ರಿ, ತಿರ್ಗಾಡ್ಕಿಸಿಂದ ನೋಡಿರಿ ಎಲ್ಲಿ ಸೀರೆ ಚಲೋ ಅನ್ನಿಸ್ತಾವ ಅಲ್ಲಿ ಬಟ್ಟೆನ ಮುಟ್ಟಿ ನೋಡಿ, ಮುಟ್ಟಿ ನೋಡಿ ಕ್ವಾಲಿಟಿನ ಚೆಕ್ ಮಾಡಿ ತೊಗೊಂಬರ್ರಿ. ಅಂದ್ರೆ ನಿಮ್ಮ ಸೀರೆ ಸೇಲ್ ಆಗ್ತಾವೆ. ಯಾಕಂದ್ರೆ ಆನ್ಲೈನ್ ಒಳಗೆ ಕೊಟ್ರು ನೀವು ನಿಮ್ಮ ಸೀರೆ ಮತ್ತು ನಿಮ್ಮ ಬಳಿ ಅವರು ಹೊಳ್ಳಿ ತೊಗೊಳಕ್ಕೆ ಬರ್ಬೇಕಂದ್ರೆ ನೀವು ಕ್ವಾಲಿಟಿನ ಚಲೋ ಕೊಟ್ರೆ ಮತ್ತು ಅವ್ರು ರಿಟರ್ನ್ ನಿಮ್ಮ ಬಳಿ ಸೀರೆ ತೊಗೊಳಕ್ಕೆ ಬರ್ತಾರೆ ರೀ. ಮತ್ತು ಒಂದು ವೇಳೆ ನಿಮ್ಮ ಆನ್ಲೈನ್ ಒಳಗೆ ಹೋಗಲಿಲ್ಲ ಅಂದ್ರೂ ಇಲ್ಲಿ ಮನೆಗೆ ಬಂದು ತೊಗೊಳೋರು ಮುಟ್ಟಿ ನೋಡೇ ತೊಗೋತಾರೆ, ಕ್ವಾಲಿಟಿ ನೋಡೇ. ಅಲ್ಲಿ ಯಾವಾಗಾದ್ರೂ ಸೇಲ್ ಆಗ್ತಾವೆ ಬಟ್ಟೆ. ಹಂಗೆ ಸೇಲ್ ಆಗ್ಬೇಕಂದ್ರೆ ನೀವೇನು ಮಾಡ್ಬೇಕಂದ್ರೆ ಚಲೋ ಕ್ವಾಲಿಟಿ ಇರುವಂಥ ಬಟ್ಟೆನ ಹೋಗಿಸಿಂದ್ರ ತೊಗೊಂಬರ್ಬೇಕು. ನಾನು ಇವಿಷ್ಟೇ ಸೀರೆ ಎಲ್ಲ ಇಲ್ಲಿ ಇದ್ರ ಮ್ಯಾಲೆ ಇಷ್ಟೇ ಹಿಡ್ದಾವ, ಇಷ್ಟೇ ಇಟ್ಟೀನಿ. ಇನ್ನು ಅಲ್ಲಿ ಬಾಕ್ಸ್ ಇಟ್ಟೀನಿ, ಇನ್ನು ಇಲ್ಲಿ ಕೆಳಗಡೆ ಬಾಕ್ಸ್ ಅದಾವ, ಇನ್ನು ಇಲ್ಲಿ ಕ್ಯಾರಿ ಬ್ಯಾಗ್ಗಳ್ದಾಗ ಅದಾವ, ಇನ್ನು ಅಲ್ಲಿ ಬಾಕ್ಸ್ ಅದಾವ. ಇಷ್ಟೆಲ್ಲ ಸೀರೆ ಅದಾವ. ಇದು ಏನೂ ಇಲ್ಲಂದರೂ ಒಂದು 50,000 ರೂಪಾಯಿ ಮ್ಯಾಲೆ ಇರ್ಬೋದು ಇದೆಲ್ಲ. ಇಷ್ಟೆಲ್ಲ ಒಂದು 50,000 ರೂಪಾಯಿ 60,000 ರೂಪಾಯಿ ಮಾಲೆ ಐತಿದು. ನಾನು ಏನು ಮಾಡೀನಿ, 27,000 ರೂಪಾಯ್ದು ಹಾಕೀನಿ. ಅದ್ರ ಲಾಭ ಬಂದಿದ್ದು, ಅದ್ರ ಲಾಭ ಬಂದಿದ್ದು, ಅದ್ರ ಲಾಭ ಬಂದಿದ್ದು. ನಾನು ಅದ್ರಾಗ 1 ರೂಪಾಯಿ ಖರ್ಚು ಮಾಡಿಲ್ಲ. ಇನ್ನೂ ಅದಕ್ಕೆ ನಂದೇ ಇನ್ನೂ 1,000 ರೂಪಾಯಿ ಸೇರ್ಸ್ಕಿಸಿಂದ್ರ ಹಾಕಿ ತರ್ಸೀನಿ ರೀ ನಾನು. ಫಸ್ಟ್ 27,000 ರೂಪಾಯಿ ಹಾಕಿದ್ದೆ. 27,000ರಿಂದ ಹಂಗೆ ಹಂಗೆ ರಿಟರ್ನ್ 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 ಅದಕ್ಕೆ ಹಾಕಿ ಹಾಕಿ ಈ ಒಂದು ಲೆವೆಲ್ಗೆ ಬಂದೈತೆ ನನ್ನ ಸೀರೆ ಬಿಸ್ನೆಸ್. ಬಟ್ ನೀವು ಏನು ಮಾಡಿರಿ, ನನಗೆ ಗೊತ್ತಿರೋರು ಒಬ್ಬರು ಅದಾರ, ಅವರು ನೇಕಾರರೇ ಅದಾರ. ನಾನು ಅವರಿಗೆ ಕೇಳಿಲ್ಲ ನಿಮ್ಮ ಅವ್ರ ಹೆಸರು ಹೇಳೇನಿ ಅಂಥೇಳಿ. ಮೇ ಬಿ ಅವ್ರು ಕೇಳಿದ್ರು ಅವ್ರು ಹೇಳಿ ಅಂದೆ ಅಂತಾರೆ ಅಂತ ನನ್ನ ಅಭಿಪ್ರಾಯ. ಯಾಕಂದ್ರೆ ಅವರೇ ನೇಕಾರರು ಇರೋದ್ರಿಂದ ನಾ ಅವ್ರ ಹೆಸರು ಹೇಳಿದೆ ಅಂದರೆ ಇನ್ನೂ ಅವ್ರ ಬಿಸ್ನೆಸ್ಸ ಇನ್ನೂ ಎತ್ತರ ಮಟ್ಟಕ್ಕೆ ಹೋಗ್ತೈತಿ. ನಾನು ಒಂದು ಸಲ ಅವ್ರ ಬಲ್ಲೇ ಹೋಗಿಸಿಂದ್ರ, ಯಾಕಂದ್ರೆ ನಾನು ಹೇಳೋದ್ರ ಮೇಲೆ ನೀವು ಹೆಂಗೆ ನಂಬ್ತೀರಿ, ನಂಬ್ತೀರತ್ ನಂಗೆ ಗೊತ್ತು. ಯಾಕಂದ್ರೆ ನೀವೆಲ್ಲ ನನ್ನ ಪ್ರೀತಿ ಫಾಲೋವರ್ಸ್ ಅದೀರಿ, ನಾ ಹೇಳೋದನ್ನ ನೀವು ನಂಬ್ತೀರಂತ ಗೊತ್ತು. ಬಟ್ ಆ ನಂಬಿಕೆ ಇನ್ನೂ ಬಲವಾಗಬೇಕಂದ್ರೆ ನಾನು ಒಂದು ಸರಿ ಅಲ್ಲಿ ಹೋಗಿ ಅಲ್ಲಿದು ಒಂದು ವಿಡಿಯೋ ಮಾಡಿ ಹಾಕ್ತೀನಿ, ಬ್ಲಾಗ್ನು ಮಾಡ್ತೀನಿ, ಶಾರ್ಟ್ಸ್ನು ಮಾಡ್ತೀನಿ. ಹಾಂ, ಯಾಕಂದ್ರೆ ಈಗ ನೀವು ಬೇರೆ ಬೇರೆ ಕಡೆಯಿಂದ ಇರ್ತೀರಿ, ಬೇರೆ ಬೇರೆ ಕಡೆಯಿಂದ ತೊಗೋತೀರಿ, ನೀವೇನು ನಂದೇನು ಲಾಸ್ ಮಾಡಲ್ಲಲ್ಲ. ನಿಮ್ಮದು ತೊಗೊಳೋರು ಯಾರು ತೊಗೊಳೋರು ಇರ್ತಾರೆ, ನಿಮ್ದು ತೊಗೋತಾರೆ, ನನ್ನ ಬಲ್ಲಿ ತೊಗೊಳೋರು ನನ್ನ ಬಲ್ಲಿ ತೊಗೋತಾರೆ. ಹಂಗೆ ಇವ್ರು ಈಗಂತೂ ಯಾರೂ ಹೇಳಲ್ಲ ಎಲ್ಲಿ ತೊಗೋತೀವಿ ಅಂತ ಹೇಳ್ಕಿಸಿಂದ. ಅದಕ್ಕೆ ನಿಮ್ಮ ಬಿಸ್ನೆಸ್ ಹಿಂಗೆ ನಿಮ್ಗೆ ನನ್ನ ಬಿಸ್ನೆಸ್ ನನಗೆ ಗ್ಯಾರಂಟಿ ಒಂದು ಸಲ ಹೋಗಿಸಿಂದ್ರ ಅಲ್ಲಿ ನಾನು ವಿಡಿಯೋ ಮಾಡೇ ಮಾಡ್ತೀನಿ. ಬೆಳಗಾವ್ದಾಗ ಒಬ್ರು ನೇಕಾರ ಅದಾರ, ಅತಿ ಮುಗ್ಧ್ರ ಅಂದ್ರೆ ಮುಗ್ಧ್ರ ಅದಾರ.
ಅವ್ರಂದ್ರೆ ನನಗೆ ಒಟ್ಟು ಜಾಸ್ತಿ ರೊಕ್ಕ ತೊಗೊಳ್ದೇ ಇಲ್ಲ ಅವರು. ಏನು ರೇಟ್ ಐತಿ ಅದ, ನಾನು ಅದನ್ನು 10 ಮಂದಿ ಬಳಿ ಕೇಳಿದ್ರು ಅದೇ ರೇಟ್ ಹೇಳಿರ್ತಾರೆ. ಮತ್ತು ಇನ್ನು ನನಗೆ ಬೇರೆ ಬೇರೆದವ್ರು ಕಾಂಟ್ಯಾಕ್ಟ್ ಮಾಡ್ತಾರೆ ರೀ. ಹೇಳ್ಬೇಕಂದ್ರೆ ಬೇರೆ ಬೇರೆದವ್ರು ಕಾಂಟ್ಯಾಕ್ಟ್ ಮಾಡ್ತಾರೆ, ಹಿಂಗೆ ನಂಬಲ್ಲಿ ಸೀರೆ ತೊಗೊಬರ್ರಿ, ಹಿಂಗೆ ನಮ್ಮದೇ ಮ್ಯಾನುಫ್ಯಾಕ್ಚರಿಂಗ್ ಐತಿ ಅಂತ ಭಾಳ ಜನ ಕಾಂಟ್ಯಾಕ್ಟ್ ಮಾಡ್ಯಾರ ನನಗೆ. ಆದ್ರೆ ಅವರು ರೇಟ್ ಜಾಸ್ತಿ ಹೇಳ್ತಾರೆ. ನಾನು ಆ ಸೀರೆ ವಾಪಸ್ ಇವ್ರಿಗೆ ಕಳಿಸಿ ಈ ಸೀರೆಗೆ ಎಷ್ಟು ರೇಣ ಅಂತ ಕೇಳಿದ್ರೆ ಇವರು ನೇಕಾರ ಅದಾರಲ್ಲ, ಇವ್ರು ಕಡ್ಮೆನೇ ಹೇಳಿರ್ತಾರೆ. ಅಂದ್ರೆ ಅವರು ಅಗ್ದಿ ಜೆನ್ಯೂನ್ ಅದಾರ, ಅವ್ರು ಒಟ್ಟು ಜಾಸ್ತಿ ತೊಗೊಳಲ್ಲ, ಅವ್ರದ್ದು ಏನು ರೇಟ್ ಐತೆ ಅಷ್ಟೇ ಹೇಳಿರ್ತಾರೆ. ನಾನು ವಾಪಸ್ ಈ ಸೀರೆಗೆ ಇಟ್ಟತ್ ಹೇಳ್ಯಾರಿ, ನೀವು ಇಟ್ಟು ಹೇಳಾಕತ್ತೀರಲ್ಲ, ಹೌದ್ರಿ ಅವಾಗ ಹಾಂ ಹಂಗೆ ಟೋನ್ ಚೇಂಜ್ ಮಾಡ್ತಾರೆ, ಇಲ್ರಿ ಸ್ವಲ್ಪ ಹಿಂಗೆ ಹಂಗೆ ಅಂತಾರೆ. ಅದಕ್ಕೆ ಅಷ್ಟು ಜೆನ್ಯೂನ್ ಆಗಿ ಅದಾರ ಅವರು. ಅವ್ರು ಯಾರು ಅನ್ನೋದು ನಾನು ನಿಮಗೆ ಹೇಳ್ತೀನಿ. ನೆಕ್ಸ್ಟ್ ಅವರು ಬೆಳಗಾವ್ದವರು, ವಡಗಾವ್ದಾಗ ಐತಿ, ಶಿವ ಸಾರೀಸ್ ಅಂತ ಹೇಳಿ ಐತಿ. ಶಿವ ಸಾರೀಸ್ ಅಂತೇಳಿ ಒಂದು ಸಲ ಅವ್ರ ಬಲ್ಲಿ ಹೋಗಿಸಿಂದ ವಿಡಿಯೋ ಮಾಡಿ ಹಾಕಿ ನಿಮ್ಮೆಲ್ಲರಿಗೆ ತೋರಿಸ್ತೀನಿ. ನೀವು ಅಲ್ಲಿಂದ ತರಾಕತ್ರಿ. ಆಲ್ರೆಡಿ ಸಿಕ್ಕಾಪಟ್ಟೆ ಜನ ಅವ್ರ ಬಲ್ಲಿದ್ ಒಯ್ತಾರೆ. ಅವ್ರಂತೂ ಸೀರೆ ಇವು ಏನದಾವಲ್ಲ, ಇವು ಈ ಥರದ್ದಲ್ಲ, ಅವ್ರು ಭಾರಿ ಹೈ ಕ್ವಾಲಿಟಿ ಇದು, ರೇಟು ಜಾಸ್ತಿ ಇರ್ತೈತಿ. ಯಾಕಂದ್ರೆ ಅವ್ರ ಬಲ್ಲಿ ರೆಡಿ ಆಗುವಂಥ ಸೀರೆ ಎಲ್ಲ ಫಂಕ್ಷನ್ಗಳಿಗೆ ಉಟ್ಕೊಳ್ಳುವಂಥ ಸೀರೆನೇ ರೆಡಿ ಆಗ್ತಾವೆ ಅವ್ರ ಬಲ್ಲಿ. ಅಷ್ಟು ಸಖತ್ತಾಗಿರು ಇವನು ಅವರೇ ತಯಾರಿಸ್ತಾರೆ, ಬಟ್ ಅವರು ಇವನು ಅವರೇ ತಯಾರಿಸ್ತಾರೆ. ಆದ್ರೆ ಅವ್ರ ಬಲ್ಲಿವೆ ಅಂತ ಹೇಳ್ಕಿಸಿನಿ ಇನ್ನೂ ಒಂದು ಸ್ವಲ್ಪ ಕ್ವಾಲಿಟೀಸ್ ಬಟ್ಟೀಸ್ ಅದಾವೆ. ಅವು ಹೆವಿ ಸ್ವಲ್ಪ ರೇಟ್ ಜಾಸ್ತಿ ಅದಾವೆ ಮತ್ತು ಕ್ವಾಲಿಟಿನೂ ಹಂಗೆ ಅದಾವೆ. ಫುಲ್ ಮದ್ಮಕ್ಕಳೇ ಉಟ್ಕೋಬೇಕು ಆ ಥರದ ಸೀರೆಗಳು ಅದಾವ, ಹಂಗೆ ಅದಾವ. ಬ್ರೈಡಲ್ ಸಾರಿ, ಟಿಸ್ಯೂ ಸಾರಿ, ಈ ಥರ ಸಖತ್ ಸಖತ್ತಾಗಿರುವಂಥ ಸೀರೆ ಅದಾವ. ನನ್ನ ಬಳಿ ಫೋಟೋ ಅದಾವೆ, ನಿಮಗೆ ಬೇಕಂದ್ರೆ ತೋರಿಸ್ತೀನಿ. ಆಮೇಲೆ ತೋರಿಸಿದ್ರೆ ಮೇ ಬಿ ನಿಮಗೆ ಗೊತ್ತಾಗಕ್ಕಿಲ್ಲ, ದಮ್ ತೋರಿಸ್ತೀನಿ. ಬೆಳಗಾವಿ ನೇಕಾರರು ಅಂತ ಹೇಳಿ ಹೇಳಿ ಸೆಟ್ ಮಾಡೀನಿ ಅವ್ರದ್ದು ಹೆಸರು. ಇದೇ ನೋಡ್ರಿ, ಬೆಳಗಾವಿ ನೇಕಾರರು ಅಂಥೇಳಿ. ಅವ್ರ ಬಳಿ ಈ ಥರ ಸಾರಿ ಎಲ್ಲ ಅವರೇ ರೆಡಿ ಮಾಡ್ತಾರೆ ನೋಡ್ರಿ. ಎಷ್ಟು ಸಖತ್ತಾಗ್ಯದಾವ ಸೀರೆ ನೋಡ್ರಿ. ನೋಡ್ರಿ, ಭಾರಿ ಮಸ್ತ್ ಮಸ್ತ್ ಸೀರೆ ಅವ್ರ ಬಳಿ ತಯಾರಾಗ್ತಾವ್ರಿ. ಇವೆಲ್ಲ ಅವರೇ ಕಳಿಸಿರೋದು. ಇದು ನೋಡು ಅಂಜಲಿ ಸ್ಯಾರಿ ಅಂಥೇಳಿ, ಇದು ಮಸ್ತ್ ಐತಿ. ಈ ಥರ ಎಲ್ಲ ಅವ್ರು ನಂಗೆ ಫೋಟೋ ಕಳಿಸ್ತಾರೆ. ನಾನು ಅದ್ರಾಗ ಯಾವ್ದು ಬೇಕಂತ ಹೇಳ್ಕಿಸಿನ ಚಾಯ್ಸ್ ಮಾಡ್ಕೊಂಡು ಇವು ಬೇಕ್ರಿ ಅಂತ ಹೇಳ್ತೆ ಅಂದ್ರೆ ಅವು ಕಳಿಸ್ತಾರೆ ನೋಡ್ರಿ. ಇವೆಲ್ಲ ಅವ್ರ ಬಳಿ ತಯಾರಾಗೋ ಸೀರೆಗಳು. ಇಳಕಲ್ ಸೀರೆನೂ ನೇಯ್ತಾರೆ ಅವರು ನೋಡ್ರಿ. ಇಳಕಲ್ ಸೀರೆ ಫೋಟೋ ಕಳ್ಸ್ಯಾರ ಇಲ್ಲಿ. ಈಗ ಫುಲ್ ಟ್ರೆಂಡಿಂಗ್ ಒಳಗಿರುವಂಥ ಸೀರೆ ಇವು.
ಈ ಥರ ಎಲ್ಲ ಸೀರೆ ನೇಯ್ತಾರೆ ಅವರು. ಅವರೇ ನೇಕಾರಾಗಿರೋದ್ರಿಂದ ನಿಮ್ಗೆ ಕಡ್ಮೆ ಬೆಲೆ ಕೊಡ್ತಾರೆ ಮತ್ತು ಒಳ್ಳೆ ಕ್ವಾಲಿಟಿ ಕೊಡ್ತಾರೆ. ಆ ಕ್ವಾಲಿಟಿ ಮೇನ್ ನೋಡಿರಿ. ನಾನು ಕೇಳ್ದೆ, ಇವು ಟಿಸು ಸೀರೆ ಅದು ಅದಾವಲ್ಲ, ಇವು ಏನಂದ್ರಿ ಟಿಶ್ಯೂ ಸೀರೆ ಎಲ್ಲ ಇದ್ದಿದ್ದು ಇಲ್ಲಿ ಆನ್ಲೈನ್ ಒಳಗೆ ಮಾರ್ತಾರಲ್ರಿ, ಈಗ ನಮ್ಮಂಗೆ ಮಾರೋರು ಇದಾರಲ್ಲ, ಅವರೆಲ್ಲ 750, 800 ಹೀಗೆಲ್ಲ ಹೇಳಾಕತ್ತಿದ್ರು, 900 ಹೀಗೆಲ್ಲ ಹೇಳಾಕತ್ತಿದ್ರು. ನಾ ಕೇಳ್ದೆ, ಅವ್ರು ನನಗೆ ಜಾಸ್ತಿ ಹೇಳಿದ್ರು. ಎಷ್ಟು? 1300 ಹೇಳಿದ್ರು, 1350 ಹೇಳಿದ್ರು ಅವ್ರು ಒಂದು ಸೀರೆಗೆ. ನಾನಂದೆ, ಅಣ್ಣ ನೀವು ಇಷ್ಟು ಹೇಳಾಕತ್ತೀರಿ, ನೀವೇ ನೇಕಾರರಾಗಿರಿ, ಮತ್ತು ನಾವು ಹೆಂಗೆ ಮಾರೋದ್ರಿ ಅದನ್ನು? ನಾನು ಇಲ್ರಿ, ಇವು ಸೀರೆ ಭಾರಿ ಅದಾವೆ ರೀ ಕ್ವಾಲಿಟಿ, ಇವು ನೀವು ಆರಾಮ್ಸೆ ಅರೌಂಡ್ 2000 ತನಕ ಮಾರ್ಬೋದು ರೀ ನೀವು ಅಂತಂದರು. ಅಷ್ಟು ಬೇಡ ಅಂದ್ರೂ ನೀವು ಒಂದು 300 ರೂಪಾಯಿ ಮಾರ್ಜಿನ್ ಇಟ್ಕೊಂಡು ಮಾಡ್ಬೋದು ರೀ ಅಂತಂದರು. ಹ್ಞೂ ರೀ, ಮತ್ತು ಇಲ್ಲಿ ಹಿಂಗೆ ಮಾಡ್ತಾರಲ್ರಿ ಅಂದೆ. ಅವು ಸೂರತ್ ಸೀರೆ ಅವು ಕ್ವಾಲಿಟಿ ಇರಲ್ಲ ರೀ, ಬೇಕಂದ್ರೆ ನೀವು ಅದೊಂದು ಸೀರೆ ಇದೊಂದು ಸೀರೆ ತಂದು ಕಂಪೇರ್ ಮಾಡಿ ನೋಡಿರಿ ಅಂತ ಹೇಳಿದ್ರು. ಆಮೇಲೆ ನಾನು ಹೌದು ಇರ್ಬೋದು ಅಂತ ಅಂದ್ಕೊಂಡು ಆಮೇಲೆ ನಾನು ಕಂಪೇರು ಮಾಡಿ ನೋಡಿದೆ. ಬಟ್ ಇವ್ರ ಸಾರಿ ಬೆಸ್ಟ್ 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 ಅಂದ್ರೆ ಬೆಸ್ಟ್ ಅದಾವೆ ರೀ. ಅದಕ್ಕೆ ಇವ್ರ ಬಲ್ಲೇ ತಗೋರಿ ಅಂಥೇಳಿ ಹೇಳ್ತೀನಿ. ಅವ್ರದ್ದು ಒಂದು ಸಲ ವಿಡಿಯೋ ಮಾಡ್ಕೇಸಿಂದ್ರೆ ನಾನು ಖಂಡಿತವಾಗಿ ಬೆಳಗಾವಿಗೆ ಹೋಗಿ ವಿಡಿಯೋ ಮಾಡಿ ಹಾಕ್ತೀನಿ. ನಾನು ಇವ್ರಿಗೆ, ಇವ್ರು ನನಗೆ ಹೆಂಗೆ ಸಿಕ್ರಪ್ಪ ಅಂತಂದ್ರೆ, ನಾನು ಯಾವುದು ಸೋಷಿಯಲ್ ಮೀಡ್ಯಾದಾಗ ನೋಡಿ ಇವ್ರಿಗೆ ಕಾಂಟ್ಯಾಕ್ಟ್ ಮಾಡಿಲ್ಲ. ನನ್ನ ಫ್ರೆಂಡ್ ಒಬ್ಬರು ಅವ್ರ ಕಾಂಟ್ಯಾಕ್ಟ್, ಅವ್ರಿಗೆ ನಾನು ಕೇಳಿದೆ, ಕೇಳಿ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿದೆ. ಕಾಂಟ್ಯಾಕ್ಟ್ ಮಾಡೋಣ ಏನೋ ದೇವ್ರು ಸಿಕ್ಕಂಗೆ ಅಗ್ದಿ ಪಾಪ ಭಾಳ ಚಲೋ ಮಂದಿ ಸಿಕ್ಬಿಟ್ರು ನೋಡು, ಬೆಳಗಾವಿ ಮಂದಿ ಚಲೋ ಮಂದಿ ಅಂಥೇಳಿ. ಮತ್ತು ಇನ್ನು ಹಂಗೆ ಬೇರೆ ಸಾರೀಸ್ ಅದಾವ, ಮುಡಿ ಸಾರೀಸ್, ಗೋಪಿ ಸಾರೀಸ್ ಅಂತ ಹಿಂಗೆ ಅದಾವ. ಬಟ್ ನಂಗಂತೂ ಇವ್ರು ಭಾರಿ ಚಲೋ ಅನ್ಸ್ಬಿಟ್ರು ಇವ್ರು. ಯಾಕಂದ್ರೆ ಅವ್ರು ಮಾತಾಡೋ ಮಾತು ಮೇಲೆ ಗೊತ್ತಾಗ್ತದೆ, ಭಾಳ ಅಂದ್ರೆ ಭಾಳ ಮುಗ್ಧ್ರದಾರ ಅವರು. ನಂಗಂತೂ ಚಲೋ ಅನ್ನಿಸ್ತು. ನೀವು ಸೀರೆಗೆ ಎಷ್ಟು ಮಾರ್ಜಿನ್ ಇಟ್ಕೋಬೇಕಂದ್ರೆ, ನೀವು ಸ್ಟಾರ್ಟಿಂಗ್ ಏನೋ ಜಾಸ್ತಿ ಮಾರ್ಜಿನ್ ಇಟ್ಕೊಳಕ್ಕೆ ಹೋಗಬೇಡ್ರಿ. ಯಾಕಂದ್ರೆ ನೀವು ಜಾಸ್ತಿ ಮಾರ್ಜಿನ್ ಇಟ್ಕೊಂಡ್ರೆ ನಿಮಗೆ ಬಲ್ಲಿ ಯಾರೂ ಸೀರೆ ತೊಗೊಳಕ್ಕೆ ಹೋಗೋದಿಲ್ಲ. ನೀವು 300 ರೂಪಾಯಿ ಗಟ್ಟಲೆ ಅಂತೂ ಸ್ಟಾರ್ಟಿಂಗ್ ಮಾರ್ಜಿನ್ ಇಟ್ಕೋಬೇಡ್ರಿ. ಹಬ್ಬ ಅಂದ್ರೆ 100 ರೂಪಾಯಿ ಮಾರ್ಜಿನ್ ಇಟ್ಕೋರಿ. ನಾನಂತೂ ಈಗ ಏನು ಮಾಡ್ತೀನಿ, ಸೀರೆಗೆ ಓಳಂದ್ರೆ ಸೀರೆಗಳಿಂದ ಒಂದು ಸೀರೆ 100 ರೂಪಾಯಿ ಮಾರ್ಜಿನ್ ಇಟ್ಕೋತೀನಿ. ಹಬ್ಬಬ್ಬ ಅಂದ್ರೆ 150 ರೂಪಾಯಿ ಇಟ್ಕೋತೀನಿ, ಜಾಸ್ತಿ 100 ರೂಪಾಯಿನೇ ಇಟ್ಕೊಂಡಿರ್ತೀನಿ. ಸೀರೆ ಕ್ವಾಲಿಟಿ ಮೇಲೆ ನಾನು ಮಾರ್ಜಿನ್ ನೋಡ್ತೀನಿ. ಸ್ವಲ್ಪ ಕ್ವಾಲಿಟಿ ಚಲೋ ಇರಲಿಲ್ಲ ಅಂದ್ರೆ ಅಷ್ಟೇ 50. ಅಂದ್ರೆ ಸೀರೆ ರೇಟ್ ನಮಗೇನು ರೇಟ್ ಬಿದ್ದದ ಅದ್ರ ಮೇಲಿಂದ ರೇಟ್ 50 ಭಾಳ ಕಡ್ಮೆ ಇದು ಇತ್ತಂದ್ರೆ, ಅಂದ್ರೆ ಕಡ್ಮೆ ರೇಟ್ ಇದ್ದೊಂದು ಕಡ್ಮೆ. ಈ ಥರದ ಸ್ಯಾರೀಸ್ಗೆಲ್ಲ ಒಂದು 50 ರೂಪಾಯಿ 70 ರೂಪಾಯಿ ಮಾರ್ಜಿನ್ ಇಟ್ಕೊಂಡ್ರೆ ನಡಿತೈತ್ರಿ. ಮತ್ತು ಈ ಥರದ ಸ್ಯಾರೀಸ್ಗೆಲ್ಲ ಒಂದು 100 ರೂಪಾಯಿ ಮಾರ್ಜಿನ್ ಇಟ್ಕೊಂಡ್ರೆ ನಡಿತೈತಿ. ಈ ಥರ ಸ್ಯಾರೀಸ್ಗೆಲ್ಲ ಒಂದು 150ರಿಂದ 200 ರೂಪಾಯಿ ಮಾರ್ಜಿನ್ ಇಟ್ಕೋಬೋದು. ಒಂದು 150 ರೂಪಾಯಿ ಇಟ್ಕೋಬೋದು ಮಾರ್ಜಿನ್, 150 ಹಿಂಗೆ ರೀ. ಯಾವ ಥರದ ಸೀರೆ ಇರ್ತಾವೆ ಅನ್ನೋದ್ರ ಮೇಲೆ ನಾವು ಮಾರ್ಜಿನ್ ಎಷ್ಟು ಇಟ್ಕೋಬೇಕು ಅನ್ನೋದು ಇಂಪಾರ್ಟೆಂಟ್ ರೀ. ಯಾಕಂದ್ರೆ ಬೇರೆಯವರೆಲ್ಲ ಈಗ ಹೆಂಗಾಗ್ಬಿಟ್ಟೈತೆ ಅಂದ್ರೆ ಸೋಷಿಯಲ್ ಮೀಡ್ಯಾದಾಗ ಯಾರು ಸೀರೆ ಅಂಗಡಿ ಇರ್ತಾರಲ್ರಿ, ಯಾರು ಹೋಲ್ಸೇಲ್ ಕೊಡ್ತಾರಲ್ಲ ಅವರೇ ಆನ್ಲೈನ್ ಮಾಡಾಕತ್ಬಿಟ್ರೆ. ಹಾಗಾಗಿ ಜನ ಜಾಸ್ತಿ ಅವ್ರ ಬಲ್ಲೇ ತೊಗೋತಾರೆ, ನಮ್ಮಂಥವ್ರ ಬಲ್ಲಿ ಯಾರೂ ತೊಗೊಳೋದಿಲ್ಲ, ಕಮ್ಮಿ ತೊಗೋತಾರ, ಭಾಳ ಕಮ್ಮಿ, ಭಾಳ ಅಂದ್ರೆ ಭಾಳ ಕಮ್ಮಿ ರೀ. ಹಾಗಾಗಿ ಹೇಳ್ತೀನಿ ರೀ, ಜಾಸ್ತಿ ಮಾರ್ಜಿನ್ ಇಟ್ಕೋಬೇಡ್ರಿ, ಅಷ್ಟಕ್ಕಷ್ಟೇ ಇಟ್ಕೋರಿ, ಒಂದು 100 ರೂಪಾಯಿ ಇಟ್ಕೋರಿ ಸಾಕು. ಇಷ್ಟು ಮಾರ್ಜಿನ್ ಇಟ್ಕೋರಿ.
ಲಾಭ ಬಿಸ್ನೆಸ್ ಹೆಂಗೆ ನಡಿತೈತಪ್ಪ ಅಂತಂದ್ರೆ ನಿಜ ಹೇಳ್ತೀನಿ ರೀ, ನೀವು ನಂಬ್ತೀರಿ ನಂಬ್ರಿ, ಬಿಡ್ತೀರಿ ಬಿಡ್ರಿ, ಅಷ್ಟೊಂದು ಅಬ್ಬಬ್ಬ ಅನ್ನಂಗೆ ಖುಷಿ ಪಡಂಗೆ ಏನು ಬಿಸ್ನೆಸ್ ನಡೀದಿಲ್ಲ. ನಿಧಾನವಾಗಿ ಸಿಂಪಲಾಗಿ ನಡಿತೈತಿ. ಬಟ್ ನಾನು ಕೇಳೀನಿ ಭಾಳ ತಾಳ್ಮೆ ಬೇಕಂತ, ನಾನು ತಾಳ್ಮೆಯಿಂದ ತಾಳ್ಕೊಂಡು ಹೊಂಟೀನಿ ರೀ. ಬಟ್ ನಡ್ದೈತಿ, ನಡ್ದಿಲ್ಲ ಅಂತಲ್ಲ, ನಡ್ದೈತಿ. ಆದ್ರೆ ಅಬ್ಬಾ ವಾವ್ ಇಷ್ಟು ಮಸ್ತ್ ನಡ್ದೈತಲ್ಲಪ್ಪ ಅಂದ್ಕೊಳ್ಳೋಂಗೇನಿಲ್ಲ. ಒಂದು ನಿಧಾನ ಗತಿಯೊಳಗೆ ಸಣ್ಣಗೆ ಟುಕ್ಕು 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 ನಡ್ದೈತಿ. ಇಂದಲ್ಲ ನಾಳೆ ಮುಂದೆ ಒಂದಲ್ಲ ಒಂದಿನ ಚಲೋ ನಡಿಬೋದು ಅನ್ನೋದು ನನ್ನ ಅಭಿಪ್ರಾಯ. ಮತ್ತು ಇನ್ನೊಂದು ಏನು ಪ್ರಾಬ್ಲಮ್ ಅಂದ್ರೆ, ನನಗೆ ಯಾವ ಥರದ ಸೀರೆ ಬೇಕೋ ಆ ಥರದ ಸೀರೆ ಸಿಗಲ್ಲಾಗ್ಯಾವ. ಸಿಗಲ್ಲಾಗ್ಯಾವ ಅಂದ್ರೆ ಸಿಗ್ತಾವ, ಬಟ್ ಅವ್ರು ಸಿಕ್ಕಾಪಟ್ಟೆ ಮಾರ್ಜಿನ್ ಇಟ್ಕೊಂಡು ಕೊಡ್ತಾರೆ. ಅವ್ರ ಮಾರ್ಜಿನ್ ಅಷ್ಟು ಇಟ್ಕೊಂಡು ಕೂತ್ರೆ ನಾ ಹೆಂಗೆ ಮಾರೋದು? ಯಾಕಂದ್ರೆ ನಾವು ಮೊದಲೇ ಈಗ ಇಟ್ಟವ್ರಂದ್ರೆ ನಾವು ಕಡ್ಮಿನಿಗೆ ಕೊಡಬೇಕು. ಈಗ ಬೇರೆ ಫೇಮಸ್ ಒಬ್ರು ಇರ್ತಾರೆ, ಈಗ ನಾನು ವಿಡಿಯೋ ಮಾಡೋದ್ರಾಗ ಫೇಮಸ್ ಅದೀನಿ, ಬಟ್ ಅವ್ರು ಸಾರಿ ಒಳಗೂ ಫೇಮಸ್ ಆಗಿರ್ತಾರೆ, ಸಾರಿ ಮಾಡೋದ್ರೊಳಗೂ ಫೇಮಸ್ ಆಗಿರ್ತಾರಲ್ಲ, ಅವರು 200 ಅಲ್ಲ 300 400 ರೂಪಾಯಿ ಒಂದು ಸೀರೆಯಿಂದ ಮಾರ್ಜಿನ್ ಇಟ್ಕೊಂಡ್ರೆ ಜನ ಅವ್ರ ಬೆಲೆ ತೊಗೋತಾರೆ. ನಾವು ಇನ್ನೂ ಫೇಮಸ್ ಆಗ್ಲಾರ್ದವ್ರು ಏನು ಇರ್ತೀವಲ್ಲ ಸೀರೆ ಒಳಗೆ, ಏನು ಫೇಮಸ್ ಆಗ್ಲಾರ್ದವ್ರು ಇರ್ತೀವಲ್ಲ, ನಾವು 100 ರೂಪಾಯಿ ಮಾರ್ಜಿನ್ ಇಟ್ಕೊಂಡ್ರು ಜನ ತೊಗೊಳಲ್ಲ. ಏನಂತಾರೆ, ಅವ್ರ ಬಳಿ ಕ್ವಾಲಿಟಿ ಸರಿ ಇದ್ದಿರಬೇಕು, ಇವ್ರ ಬಳಿ ಕ್ವಾಲಿಟಿ ಸರಿ ಇರ್ಲಕ್ಕಿಲ್ಲ, ಈ ಥರ ಮೈಂಡ್ ಥಿಂಕಿಂಗ್ ಮಾಡ್ತಾರೆ ಜನ. ಇವರು ಭಾಳ ದಿನ ಆಯ್ತು ಸೀರೆ ಮಾರಕತ್ತು, ಇವ್ರ ಬಳಿ ಚಲೋ ಇರ್ತಾವ ಅಂತ ಈ ಥರ ತಿಳ್ಕೊತಾರೆ. ಹಂಗಾಕಿಸಿನ ನೀವು ಭಾಳ ಮಾರ್ಜಿನ್ ಇಟ್ಕೊಳಕ್ಕೆ ಹೋಗ್ಬೇಡ್ರಿ, 100 ರೂಪಾಯಿ ಇಟ್ಕೋರಿ. ನನಗೆ ಒಬ್ರು ಇನ್ನೊಬ್ರು ಅದಾರ ಮೈಸೂರದವರು, ಅಲ್ಲಿಂದ ತರಿಸ್ತೀನಿ. ನಂಗೆ ಏನು ಅನ್ನಿಸ್ತಂದ್ರೆ ಅವರು ನನಗೆ ಸ್ವಲ್ಪ ಜಾಸ್ತಿ ಅವ್ರ ಬಳಿ ಎಂಥ ಬೇಕಂತ ಸೀರೆ ಸಿಗ್ತಾವೆ, ಅವ್ರ ಬಳಿ ಎಂಥ ಬೇಕಂತ ಸೀರೆ ಸಿಗ್ತಾವೆ, ಅವ್ರದ್ದೇ ಫ್ಯಾಕ್ಟ್ರಿ ಐತೆ ಅಂತ ಹೇಳ್ತಾರೆ. ನಂಗೇನು ಅವ್ರದ್ದು ಫ್ಯಾಕ್ಟ್ರಿ ಐತೆ ಅಂತ ಅನ್ಸಲ್ಲ, ಅವ್ರು ಸುಮ್ಮ ಹೇಳ್ತಾರಂತ ಅನಿಸ್ತೈತಿ. ಯಾಕಂದ್ರೆ ಅವ್ರದ್ದೇ ಫ್ಯಾಕ್ಟ್ರಿ ಇದ್ರೆ ಅವ್ರು ಜೆನ್ಯೂನಾಗಿ ನನಗೆ ಅಗದಿ ಕಡ್ಮಿಗೆ ಕೊಡ್ತಿದ್ರು. ಬಟ್ ನಾನು ಕಂಪೇರ್ ಮಾಡಿ ನಾನು ಅವ್ರ ಬಳಿ ತೊಗೊಂಡ್ ಬಳಕ ನಾನು ಮತ್ತೊಬ್ರ ಬಳಿ ಕೇಳಿದಾಗ ಆ ಸೀರೆ ರೇಟ್ ಸ್ವಲ್ಪ ಕಡ್ಮೆ ಇತ್ತಂದ್ರೆ ಅವರು ಸಿಕ್ಕಾಪಟ್ಟೆ ತಮ್ಮ ಮಾರ್ಜಿನ್ ಇಟ್ಕೊಂಡು ಕೊಟ್ರು ಅಂತೇಳಿ ಗೊತ್ತಾಯ್ತು. ಅವರೇ ಅವ್ರ ಮಾರ್ಜಿನ್ ಇಟ್ಕೊಂಡು ಕೊಟ್ರೆ ಮತ್ತು ನಾವು ಮುಂದೆ ಹೆಂಗೆ ಮಾರಬೇಕು? ಅದಕ್ಕೆ ನಾನು ಮೈಸೂರದವ್ರು ನನಗೆ ಬೆಸ್ಟ್ ಅನ್ನಿಸ್ಲಿಲ್ಲ, ನಂಗೆ ಅವರು ಇಷ್ಟ ಆಗಲಿಲ್ಲ. ಯಾಕಂದ್ರೆ ಜೆನ್ಯೂನ್ ಆಗಿರಲಿಲ್ಲ. ನನಗೆ ಎಷ್ಟು ಕೊಡಬೇಕಾಗಿತ್ತು ಹೋಲ್ಸೇಲ್ ರೇಟ್ ಒಳಗೆ ಅಷ್ಟಕ್ಕೆ ನನಗೆ ಸೀರೆ ಬಂದು ಹತ್ತಲಿಲ್ಲ. ಅದಕ್ಕೆ ನನಗೆ ಅವರು ಜೆನ್ಯೂನ್ ಅಂಥೇಳಿ ನನಗೆ ಅನ್ನಿಸ್ಲಿಲ್ಲ. ಇವ್ರು ಬೆಳಗಾವ್ದವ್ರು ಏನು ಹೇಳ್ತೀನಿಲ್ಲ, ಬೆಳಗಾವಿ ನೇಕಾರರು ಅವ್ರಂತೂ ಫುಲ್ ಜೆನ್ಯೂನ್ ಅನ್ಸಿದ್ರು. ಯಾಕಂದ್ರೆ ನಾನು ಅವ್ರ ಬಳಿ ತೊಗೊಂಡಷ್ಟು ಮತ್ತೊಬ್ರು ಕೇಳಿದ್ರು ಅಷ್ಟು ಕಡಿಮೆ ರೇಟ್ ಯಾರೂ ಹೇಳಿಲ್ಲ, ಅಷ್ಟು ಕಡಿಮೆ ರೇಟ್ ಕೊಟ್ರೆ ಭಾಳ ಚಲೋ ಅದಾರ ಅವ್ರತ್ ನನಗೆ ಅನ್ನಿಸ್ತು. ಮತ್ತು ಇನ್ನೊಂದು ತೊಲಿಂದ ಗುಲ್ಬರ್ಗ ಏನು ತರಿಸಿದೆ, ಸೂರತಿಂದ ತರಿಸಿದೆ. ಸೂರತ್ ಸೀರೆನೂ ಚಲೋ ಅದಾವ, ಚಲೋ ಇಲ್ಲ ಅಂತೇನಿಲ್ಲ. ಬಟ್ ಬರ್ಲಾಕ 15ರಿಂದ 20 ದಿನ ತೊಗೊಳ್ತೈತ್ರಿ. 15ರಿಂದ 20 ದಿನ ಅಂದ್ರೆ ಆಯ್ತು, ತಲೆ ನೋವು ಬಂದು ಹೋಗ್ಬಿಡ್ತೈತಿ. ಸೂರತ್ತಿಂದ ಅಂತೂ ಹಾಕೋದಿಲ್ಲ. ಮತ್ತು ಸೂರತ್ತಿಂದ ಡೈರೆಕ್ಟ್ ಅವ್ರು ನಮಗೆ ಗಾಡಿಗೆ ಹಾಕಿ ಕಳಿಸ್ಬೇಕಂದ್ರೆ 1 ಲಕ್ಷ ರೂಪಾಯಿ ತನಕ ನಾವು ಸಂತಿ ಮಾಡ್ಬೇಕಂತ. ಅಂದ್ರೆ ಅಲ್ಲಿ ನಾವು ಸೀರೆನ ಬೈ ಮಾಡಬೇಕು. ನಾವು ಏನಾರ ತೊಗೊಳ್ಳಿ, ನಾವು ಒಟ್ಟು 1 ಲಕ್ಷ ರೂಪಾಯಿ ಬಿಲ್ ಮಾಡಬೇಕು. ಡೈರೆಕ್ಟ್ ಅಲ್ಲಿಂತ್ರ ಇಲ್ಲಿಗೆ ನಮ್ಮ ಬಸ್ ಸ್ಟ್ಯಾಂಡ್ಗೆ ಬಂದುಬಿಡ್ತೈತಿ. ಹಂಗೆ ಅಷ್ಟು ಲಕ್ಷ ಲಕ್ಷ ರೂಪಾಯಿಗಟ್ಟಲೆ ತೊಗೊಳಟ್ಟು ನಮ್ಮ ಕೈಲಿ ಆಗೋದಿಲ್ಲ, ನಿಮ್ಮ ಕೈಲೇನೂ ಆಗೋದಿಲ್ಲ ಅನ್ಕೋತೀನಿ. ಬಟ್ ನೀವೇನ್ರ ಹಂಗೇನ್ರ ತೊಗೊಳೋರಿದ್ರೆ ಡೈರೆಕ್ಟ್ ಸೂರತಿಂದ ತರಿಸ್ಬೋದು ರೀ ನೀವು.
ನಾನು ಒಂದು ಸ್ವಲ್ಪ ಸೀರೆ ಹಾಕಿದ್ದೆ, ಅವು ನನಗೆ 15-20 ದಿನ ತೊಗೊಂಡು ಬರೋಕೆ ಅದೊಂದು ಬೇಜಾರಾಯಿತು. ಇನ್ನೊಂದು ತೌಲಿದಿಂತ್ರ ಹಾಕಿದ್ದೆ ಗುಲ್ಬರ್ಗಾಯಿಂದ, ಅಲ್ಲಿ ಹೋಲ್ಸೇಲ್ ಇತ್ತು. ಅಲ್ಲಿ ನಂಗೆ ಸೀರೆ ಬಂದು, ಬಟ್ ಒಂಚೂರು ನಂಗೆ ಏನೋ ಗೊತ್ತಿಲ್ಲ, ಅಷ್ಟೊಂದು ಸ್ಯಾಟಿಸ್ಫ್ಯಾಕ್ಷನ್ ಅನ್ನಿಸ್ಲಿಲ್ಲ ನಂಗೆ. ಬೆಳಗಾವ್ದವ್ರದ್ದು ಭಾರಿ ಮಸ್ತ್ ಅಂದ್ರೆ ಮಸ್ತ್ ಅನ್ನಿಸ್ತು. ಅವ್ರ ಬಳಿ ಮ್ಯಾನುಫ್ಯಾಕ್ಚರ್ ಆಗೋ ಸೀರೆನೂ ಒಂದು ಸ್ವಲ್ಪ ತರಿಸ್ಬೇಕು ಅನ್ನಿಸ್ತು. ಬಟ್ ಅವು ಕಾಸ್ಟ್ಲಿ ಅದಾವೆ. ಕಾಸ್ಟ್ಲಿ ಅದಾವ ಅಂದ್ರೆ ಅದ್ರ ತಕ್ಕಂಗೆ ಅದಾವೆ ಸೀರೆ. ಫುಲ್ ಭಾರಿ ಅಂದ್ರೆ ಭಾರಿ, ಅಗ್ದಿ ಶ್ರೀಮಂತರು ಉಟ್ಕೊಳ್ಳೋಂಥ ಸೀರೆ ಅದಾವು. ನಾವು ಬಡವರು ಅಂಥ ಹೈ ಕ್ವಾಲಿಟಿ ಸೀರೆ ತೊಗೊಂಬರ್ತೀವಿ ಬಿಡು, ಅಂಥ ಹೈ ಕ್ವಾಲಿಟಿ ಸೀರೆ ತೊಗೊಂಬರ್ಬೋದು. ತೊಗೊಳ್ಳೋರ್ದು ಸ್ವಲ್ಪ ನಾವು ಯೋಚನೆ ಮಾಡಬೇಕಲ್ಲ. ತೊಗೊಳ್ಳೋರು ಹೈ ಜಾಸ್ತಿ ರೇಟ್ ಇದ್ದರೂ ತೊಗೊಳ್ಳೋರು ಯೋಚನೆ ಮಾಡ್ತಾರಲ್ಲ, ಹಂಗೆ ನಮಗೆ 1500, 1600 ರೂಪಾಯಿ ಬಿದ್ರೆ ನಾವು ಒಂದು 200 ರೂಪಾಯಿ ಅಂದ್ರೆ 1700, 1800 ರೂಪಾಯಿ ಹೆಚ್ಚಿದ್ರೆ ಅಷ್ಟು ಕೊಟ್ಟು ತೊಗೊಳ್ಳೋರು ಬೇಕಲ್ಲ, ಅದು ಒಂದು ಯೋಚನೆ ಮಾಡಬೇಕು. ನಾನು ಹೇಳ್ದೆ ರೀ, ನಾ ಎಲ್ಲಿ ಸೀರೆ ತರಿಸ್ತೀನಿ ಅನ್ನೋದು ಹೇಳಿದೆ. ನಾನು ಬೆಳಗಾವಿನ ಸೀರೆ ತರಿಸ್ತೀನಿ, ನನಗೆ ಭಾಳ ಜೆನ್ಯೂನ್ ಅನ್ಸಿದ್ದು ಬೆಳಗಾವ್ದವರು. ಮತ್ತು ಸೂರತಿಂದ ತರಿಸಿದ್ದು ನಂಗೆ ಇಷ್ಟ ಆಗಲಿಲ್ಲ. ಸೀರೆ ಇಷ್ಟ ಆಗ್ಯಾವ, ಬಟ್ ಅದು ಬರ್ಲಾಕ 15ರಿಂದ 20 ದಿನ ತೋತು. ಗುಲ್ಬರ್ಗಾಯಿಂದ ತರಿಸಿವು ಸೀರೆ ಚಲೋ ಅದಾವ, ಬಟ್ ನಂಗೆ ಅಷ್ಟೊಂದು ಸ್ಯಾಟಿಸ್ಫ್ಯಾಕ್ಷನ್ ಆಗಲಿಲ್ಲ, ಗೊತ್ತಿಲ್ಲ ಯಾಕಂತ ಹೇಳ್ಕೇಸಿಂದ್ರ. ಮೈಸೂರಿಂದ ತರಿಸಿದ್ದು ಅವು ಸೀರೆ ಚಲೋ ಅದಾವ, ಸೀರೆ ಬಗ್ಗೆ ಮಾತೇ ಇಲ್ಲ. ಬಟ್ ಅವ್ರು ನನಗೆ ಸ್ವಲ್ಪ ಅವ್ರ ರೇಟ್ ತಮಗೆ ಸ್ವಲ್ಪ ಲಾಭ ಇಟ್ಕೊಂಡು ಕೊಟ್ಟರು ನಂಗೆ, ಅದು ನಂಗೆ ಹೊಡ್ತು ಕೊಡ್ತು ಅನ್ನಿಸ್ತು. ಅವ್ರು ನಂಗೆ ಫುಲ್ ಹೋಲ್ಸೇಲ್ ಒಳಗೆ ಕೊಡಬೇಕಾಗಿತ್ತು ಅನ್ನಿಸ್ತು. ಲೈಟ್ ಹೋದು ರೀ, ಮತ್ತು ವಿಡಿಯೋ ಮಾಡ್ತೀನಿ. ಲೈಟ್ ಈಗ ಬಂದು ನೋಡಿರಿ, ಒಂದು ತಾಸು ಮ್ಯಾಲೆ ಹೋದು ಲೈಟ, ಅವಾಗ ಹೋದು ಈಗ ಬಂದು ಹಂಗೆ ವಿಡಿಯೋ ಕಂಟಿನ್ಯೂ ಮಾಡ್ಬೇಕಂದೆ. ಕತ್ತಲ್ದಾಗ ವಿಡಿಯೋ ಚಲೋ ಅನ್ನಿಸ್ಲಿಲ್ಲ, ಅದಕ್ಕೆ ಯಾಕೆಂದ್ರೆ 1 ಅವರ್ ತನಕ ವೇಟ್ ಮಾಡಿದೆ. 1 ಅವರ್ ವೇಟ್ ಮಾಡಿ ಈಗ ವಾಪಸ್ ಲೈಟ್ ಬಂದು ವಿಡಿಯೋ ಮಾಡೋಕೆ ಸ್ಟಾರ್ಟ್ ಮಾಡೀನಿ. ಮತ್ತು ಆನ್ಲೈನ್ ಬಿಸ್ನೆಸ್ ಮಾಡೋರಿದ್ರೆ ನೀವು ಇನ್ನೊಂದು ಮೀಶೋ ಒಳಗೆ ಹೇಳ್ಬೇಕಂದ್ರೆ ಮೀಶೋ ಒಳಗೆ ಹಾಕ್ಬೇಕಂತಂತಾರೆ. ನಾನು ಮೀಶೋ ಒಳಗೆ ಹಾಕಬೇಕು ಅಂತ ಅಂದ್ಕೊಂಡೆ. ಅದು ಮೀಶೋ ಒಳಗೆ ರೀಸೇಲರ್ ಆದ್ರೆ ಅದ್ರಾಗೂ ಲಾಭ ಐತೆ ಅಂತ ಹೇಳ್ತಾರೆ. ಬಟ್ ಅದ್ರಾಗ ಒಂದು ಪ್ರಾಬ್ಲಮ್ ಏನೈತೆ ಅಂದ್ರೆ ಜನ ಭಾಳ ಮಿಸ್ಯೂಸ್ ಮಾಡ್ಕೋತಾರೆ. ಮೀಶೋ ಒಳಗೆ ಲಾಭ ತೊಗೋಬೋದು, ಬಟ್ ಮಿಸ್ಯೂಸ್ ಮಾಡ್ಕೋತಾರೆ. ಹೆಂಗೆ ಮಿಸ್ಯೂಸ್ ಮಾಡ್ಕೋತಾರಂದ್ರೆ ಸೀರೆ ತೊಗೋತಾರೆ, ತೊಗೊಂಡು ಒನ್ ಡೇ ಯೂಸ್ ಮಾಡ್ತಾರೆ, ಯೂಸ್ ಮಾಡಿ ವಾಪಸ್ ಕಳಿಸ್ತಾರೆ. ಅದು ಪಾಪ ನಮ್ಮಂಥವ್ರಿಗೆ ಭಾಳ ಅಂದ್ರೆ ಭಾಳ ಅದು ಹೊಡೆತ ಕೊಡ್ತೈತಿ. ಯಾಕಂದ್ರೆ ಅದು ಹೊಳ್ಳಿ ಮಾರಾಕ ಭಾಳ ಕಷ್ಟ ಆಗ್ತೈತಿ, ಎಲ್ಲ ಗಳಿಗೆದು ಹೋಗಿರ್ತೈತಿ. ಜಸ್ಟ್ ಒಂದು ಸಲ ಗಳಿಗೆ ಮುರಿದು ನಾವು ಹೊಳ್ಳಿ ಹಾಕ್ಬೇಕಂದ್ರೆ ಕಷ್ಟ ಆಗ್ತೈತಿ. ಅಂಥದ್ರಾಗ ಅವ್ರು ಒಂದಿನ ಊಟ ಕೊಟ್ರಂದ್ರೆ ಎಷ್ಟು ಕಷ್ಟ ಆಗ್ತೈತಿ. ಒನ್ ಡೇ ಊಟ ಮರುದಿನ ಕಳಿಸ್ಬಿಡ್ತಾರೆ ಅವರು, ಹಂಗೆ ಪ್ರಾಬ್ಲಮ್ ಆಗ್ತೈತಿ. ಅದರಿಂದ ಹೇಳಕತ್ತೀನಿ. ನಾನಂತೂ ಮೀಶೋ ಒಳಗೆ ಹಾಕಕ್ಕೆ ಹೋಗಲಿಲ್ಲ. ಹಾಕ್ಬೇಕು ಅಂದ್ಕೊಂಡಾಕಿ ಬೇರೆಯವ್ರದ್ದೆಲ್ಲ ಪ್ರಾಬ್ಲಮ್ ಈ ಥರ ಕೇಳ್ಕೇಸಿಂದ್ರೆ ನಾನು ಅಲ್ಲಿಗೆ ಸ್ಟಾಪ್ ಮಾಡಿದೆ. ಮತ್ತು ಇದಕ್ಕೆ ಪ್ಯಾಕಿಂಗ್ದು ಕವರ್ ಹೆಂಗೆ ಮಾಡ್ಬೇಕಂದ್ರೆ, ನಾನಂತೂ ಇಲ್ಲಿ ಲೋಕಲ್ ನಮ್ಮ ಬಿಜಾಪುರದಾಗ ಎಷ್ಟು ಅಂಗಡಿ ಎಲ್ಲ ತಿರ್ಗಾಡಿದೆ, ಪ್ಯಾಕಿಂಗ್ ಕವರ್ ಸಿಗಲಿಲ್ಲ. ನಾನು ಆನ್ಲೈನ್ ಒಳಗೆ ಪ್ಯಾಕಿಂಗ್ ಕವರ್ ತರಿಸಿದೆ. ಪ್ಯಾಕಪ್ 100, 150 ಇರ್ತಾವೆ, ಆಲ್ಮೋಸ್ಟ್ 100 ಇರ್ತಾವೆ. ನಾನು ಪ್ಯಾಕಪ್ 100 ತೊಗೊಂಡಿದ್ದೀನಿ. ಸೈಜ್ ಎಷ್ಟಂದ್ರೆ 10 by 16 ಏನೋ ತೊಗೊಂಡಿದ್ದೀನಿ ನಾ. ಹಾಂ, 10 by 16 ತೊಗೊಂಡಿನಿ. ಬೇಕಾದಂಗೆ ದೊಡ್ಡ ಸೀರೆ ಆರಾಮ್ಸೆ ಉದ್ದನ್ ಸೀರೆ ಇದ್ರೂ ಅದ್ರಾಗ ಹಿಡಿತೈತೆ ಅಂತೇಳಿ 10 by 16 ತೊಗೊಂಡಿನಿ ನಾನು. ಹಾಂ, ಅಷ್ಟು ತೊಗೊಂಡಿನಿ, ಅಷ್ಟು ತೊಗೋರಿ. ನನಗೆ ಮೊದಲನೇ ಸಲ ಆರ್ಡ್ರ್ ಬಂದಾಗ ಇದೇ ಪ್ರಾಬ್ಲಮ್ ಆಗಿತ್ತು. ನಾನು ಇಲ್ಲೇ ಸಿಗ್ತಾವೆ ಬಿಡು ಲೋಕಲ್ ಅಂತೇಳ್ಕೇಸಿಂದ್ರೆ ನಾನು ಅದು ಪ್ಯಾಕಿಂಗ್ ಕವರ್ ತರಿಸಿದ್ದಿಲ್ಲ. ಆಮೇಲೆ ಆರ್ಡ್ರ್ ಬಂದುಬಿಡ್ತು, ಹಾಕಿದ್ದು 2 ದಿನಕ್ಕೆ, ವಿಡಿಯೋ ಹಾಕಿದ್ದು 2 ದಿನಕ್ಕೆ ಆರ್ಡ್ರ್ ಬಂದುಬಿಡ್ತು. ಆಮೇಲೆ ಪ್ಯಾಕಿಂಗ್ ಕವರ್ ಇಲ್ಲಿ ಹೋಗಿ ಹುಡುಕಾಡಿ ಅವ್ರ ಪಾಪ ರೊಕ್ಕನೂ ಹಾಕಿ ಸ್ಕ್ರೀನ್ಶಾಟು ಕಳಿಸಿದ್ರು ನಮ್ಮ ಫಾಲೋವರ್ಸ್ ಅವರು, ರೊಕ್ಕನೂ ಹಾಕಿ ಸ್ಕ್ರೀನ್ಶಾಟು ಕಳಿಸಿದ್ರು. ಆಮೇಲೆ ನಮ್ಮ ಮನೆಯವ್ರು ಬೈಯಾಕತ್ರು, ಪಾಪ ಅವರೆಲ್ಲ ರೊಕ್ಕ ಹಾಕ್ಯಾರ, ನೀನು ಹಿಂಗೆ ಹಿಂಗೆ ಮಾಡಿದ್ರೆ ಹ್ಯಾಂಗೆ ಅಂದರೆ. ಅವತ್ತಿನ ದಿನ ನಾನು ಆರ್ಡ್ರ್ ಹಾಕಿದೆ, 4 ದಿನ ಆಯ್ತು ನನಗೆ ಬರಕ್ಕೆ. ಮತ್ತು ಅವ್ರಿಗೆ ಹೇಳ್ಕೊಂಡೆ ನಾನು, ಇಲ್ಲ ರೀ ಹಿಂಗೆ ಪ್ಯಾಕಿಂಗ್ ಕವರ್ದು ಪ್ರಾಬ್ಲಮ್ ಆಗ್ಯದ, 4 ದಿನ ಬಿಟ್ಟು ಹಾಕಿದ್ರೆ ನಡಿತೈತ್ರಿ ಇರಲಿ ಹಾಕ್ರಿ ಅಂತಂದ್ರೆ ಪಾಪ ಅವ್ರು ಚಲೋ ಇದ್ದರು, ಇರಲಿ ಹಾಕ್ರಿ ಅಂದರು. ನೀವು ಆ ಮಿಸ್ಟೇಕ್ ಮಾಡಬೇಡ್ರಿ, ನೀವು ಬಿಸ್ನೆಸ್ ಮಾಡ್ಲಕ್ಕೆ ಸ್ಟಾರ್ಟ್ ಮಾಡ್ದಂಗೆ ಪ್ಯಾಕಿಂಗ್ ಕವರ್ ತಂದಿಟ್ಕೋರಿ. ಮತ್ತು ಹಾಳಿಯಪ್ಪ ಹೆಂಗಂದ್ರೆ ಬರೆದು ಹಾಕೋದು ಹಾಳಿ ಹೆಂಗಂದ್ರೆ ಒಬ್ಬೊಬ್ರು ಪ್ರಿಂಟಿಂಗ್ ಮಷಿನ್ ತಂದಿಟ್ಕೋತಾರೆ. ನಮ್ದೇನು ನಾವು ಸ್ಟಾರ್ಟ್ ಮಾಡೋರಿಗೇನು ಆ ಥರ ಎಲ್ಲ ನಡೆಯಲ್ಲ, ನಾವೆಲ್ಲ ಬರೆದು ಹಾಕಬೇಕು. ವೈಟ್ ಪೇಪರ್ ಬರ್ತಾವಲ್ಲ, ಅವು ಹೋಗಿಸಿಂದ ತರೋದ್ರಿ ವೈಟ್ ಪೇಪರ್. ದಿಪ್ಪನು ಬರ್ತಾವೆ ನೋಡು, ಜೆರಾಕ್ಸ್ ಅಂಗಡಿಯಾಗ ಸಿಗ್ತಾವೆ ನೋಡು, ಆ ವೈಟ್ ಪೇಪರ್ ತಂದು ಕಿಸಿಂದ ಅದ್ರಾಗೆ ಬರೆದು ಹಾಕಿಬಿಡೋದ್ರಿ. ನಾನಂತೂ ಹೀಗೆ ಮಾಡ್ತೀನಿ, ನೀವು ಹೀಗೆ ಮಾಡಿರಿ ಅಂಥೇಳಿ ಹೇಳ್ತೀನಿ. ಇಷ್ಟೆಲ್ಲ ಮುಂಜಾಗ್ರತೆ ತಗೋರಿ ಅಂಥೇಳಿ ಹೇಳ್ತೀನಿ. ಮತ್ತು ಇನ್ನೊಂದು ಏನಂದ್ರೆ, ನೀವು ಕಂಪಲ್ಸ್ರಿ ಪೇಮೆಂಟ್ ಮಾಡಿಸ್ಕೊಂಡೇ ಸೀರೆ ಹಾಕ್ರಿ. ಒಬ್ಬೊಬ್ರು ನೀವು ಕ್ಯಾಶ್ ಆನ್ ಡೆಲಿವರಿ ಕೊಡ್ತೀರಂದ್ರೆ ಒಬ್ಬೊಬ್ರು ಆಟ ಆಡ್ಸ್ಲಕ್ಕ ನೋಡ್ತಾರೆ, ಸೀರೆ ತರ್ಸ್ಕೊಡ್ದು ಮತ್ತು ರಿಟರ್ನ್ ಮಾಡೋದು. ಅದು ಏನ್ರಿ ನೀವು ಹಂಗೆ ರಿಟರ್ನ್ ಮಾಡಿದ್ರೆ ತಿಳಿ ಅದು ಶಿಪ್ಪಿಂಗ್ ಚಾರ್ಜ್ ಇರ್ತೈತಲ್ಲ, ಅದು ನಿಮ್ಮ ಮೇಲೆ ಹೊಡ್ತ. ಸೀರೆನೂ ಲಾಭನೂ ಆಗಲಿಲ್ಲ, ಮತ್ತು ಶಿಪ್ಪಿಂಗ್ ಚಾರ್ಜ್ದು ನಿಮ್ಮ ಮೇಲೆ ಹೊಡ್ತ ಬಿಡ್ತೈತಿ, ಲಾಸ್ ಆಗ್ತೈತಿ. ಅದಕ್ಕಾಗಿ ಕ್ಯಾಶ್ ಆನ್ ಡೆಲಿವರಿ ಕೊಡೋಕೆ ಹೋಗಬೇಡ್ರಿ, ಕ್ಯಾಶ್ ಆನ್ ಡೆಲಿವರಿ ಒಟ್ಟ ಕೊಡಬೇಡ್ರಿ, ಆನ್ಲೈನ್ ಪೇಮೆಂಟೇ ಕೊಡ್ರಿ. ತೊಗೊಳೋರಿದ್ರೆ ತೊಗೊಲಿ, ಬಿಡೋರಿದ್ರೆ ಬಿಡಲಿ ಅನ್ರಿ. ಯಾಕಂದ್ರೆ ಹಂಗೆ ಆನ್ಲೈನ್ ಪೇಮೆಂಟ್ ಮಾಡಿ ಅವರು ಅವ್ರಿಗೆ ಪೇಮೆಂಟ್ ಮಾಡಿ ಅನ್ನೋದು ಒಂದು ಇರ್ತೈತಿ, ಅವರು ಅವೈಲೇಬಲ್ ಇದ್ದು ಸೀರೆ ತೊಗೊಂಡೇ ತೊಗೋತಾರೆ. ಮತ್ತು ಸೀರೆ ತೊಗೊಂದಿಂದ ಏನಾರೇ ಬ್ಯಾಡತ್ತ ಅಂದ್ರೆ ನಾವಂತೂ ಮೊದಲೇ ಹೇಳಿರ್ತೀವಿ, ಸೀರೆ ಅಂತೂ ಕ್ವಾಲಿಟಿ ಚಲೋ ಇರ್ತಾವೆ, ಏನರೆ ಡ್ಯಾಮೇಜ್ ಇದ್ರೆ ಎಕ್ಸ್ಚೇಂಜ್ ಆಫರ್ ಐತಿ. ಬಟ್ ನಾವು ಚೆಕ್ ಮಾಡಿ ಕಳ್ಸಿರ್ತೀವಿ, ಡ್ಯಾಮೇಜ್ ಏನೂ ಇರಲ್ಲ. ಡ್ಯಾಮೇಜ್ ಇದ್ರೆ ಬೈ ಚಾನ್ಸ್ ಡ್ಯಾಮೇಜ್ ಇದ್ದರೆ ಎಕ್ಸ್ಚೇಂಜ್ ಇರ್ತೈತೆ ಅಂತ ಹೇಳ್ಕಿಸಿಂದ ಹೇಳೋದ್ರಿ. ಇಷ್ಟೆಲ್ಲ ನೋಡಿರಿ, ನೀವು ಹಿಂಗೆ ಮಾಡಿರಿ ಅಂತ ಹೇಳಿ ಹೇಳ್ತೀನಿ. ನನ್ನ ಈ ವಿಡಿಯೋದಿಂತ್ರ ನಿಮ್ಗೆ ಏನ್ರಿ ಒಂದು ಒಳ್ಳೆ ಒಳ್ಳೆ ಮಾಹಿತಿ ಸಿಕ್ಕೈತೆ ಅಂತ ನಾನು ಭಾವಿಸ್ತೀನಿ. ಮತ್ತು ನೀವು ಸುಮಾರು ಜನ ಕೇಳಿದ ಎಲ್ಲ ಪ್ರಶ್ನೆಗಳು ನೆನ್ಪಿಟ್ಕೊಂಡು ನೆನ್ಪಿಟ್ಕೊಂಡು ಉತ್ತರ ಕೊಟ್ಟೀನಿ ರೀ. ಯಾರ್ದರೆ ಏನಾರೇ ಉತ್ತರ ಕೊಟ್ಟಿದ್ದಿಲ್ಲ, ಕೊಡೋದು ಮರ್ತಿದ್ದೆ ಅಂದ್ರೆ ದಯವಿಟ್ಟು ಕ್ಷಮಿಸ್ರಿ. ಮುಂದಿನ ವಿಡಿಯೋದಾಗ ಯಾವಾಗಾರೆ ನಡುವ ಏನಾರೇ ಹೇಳಿಬಿಡ್ತೀನಿ ಅದು ನೀವೇನ್ರಿ ಕೇಳಿದರೆ. ಈಗಂತೂ ನೀವು ಎಲ್ಲರೂ ಕೇಳಿದ್ದ ಆನ್ಸರ ಮಾಡೀನಿ ರೀ. ನೀವು ತಾಳ್ಮೆ ಇಟ್ಕೊಂಡು ಮಾಡುವಂಗಿದ್ರೆ ಬಿಸ್ನೆಸ್ನ ಸ್ಟಾರ್ಟ್ ಮಾಡಿರಿ. ಮಾಡಿದ ತಕ್ಷಣ ಲಾಭ ಆಗೋದಿಲ್ಲ, ಯಾವುದೇ ಬಿಸ್ನೆಸ್ಸಲ್ಲಿ ಮಾಡಿದ ತಕ್ಷಣ ಲಾಭ ಆಗೋದಿಲ್ಲ. ಅದಾಗೂ ನಮ್ಮಂಥ ಮಿಡಲ್ ಕ್ಲಾಸ್ದವ್ರಿಗೆ ಸ್ವಲ್ಪ ದರಿದ್ರ ಭಾಳ ಹತ್ತಿರ್ತೈತಲ್ಲ, ಹಂಗಾಗಿ ಜಲ್ದಿ ಜಲ್ದಿ ನಾವು ಒಮ್ಮಲಿಗೆ ನೀನು ಬೆಳ್ಳಿ ಚುಕ್ಕಿ ಬಾನಿನಲ್ಲಿ ಆ ಥರ ಅಂತೂ ಆಗೋದೇ ಇಲ್ಲರಿ. ಬೆಳ್ಳಿ ಚುಕ್ಕಿ ಬಾನಿನಲ್ಲಿ ಆ ಥರ ಆಗೋದಿಲ್ಲ, ನಿಧಾನವಾಗಿ ಜೀವನ ನಡಿತೈತಿ. ನೀವು ಟ್ರೈ ಮಾಡಿ ನೋಡಿರಿ. ನನ್ನ ಒಪಿನಿಯನ್ ಕೇಳಿದ್ರೆ ನೀವು ಅಲ್ಲೇ ಊರಾಗ ಮಾರಂಗಿತ್ತಂದ್ರೆ ಆರಾಮ್ಸೆ ತಂದು ಮಾಡಿರಿ. ಈ ಈ ಸೋಷಿಯಲ್ ಮೀಡ್ಯಾದಾಗ ಸ್ವಲ್ಪ ಹೋಗೋದು ಡೌಟ, ಯಾಕಂದ್ರೆ ಸಿಕ್ಕಾಪಟ್ಟೆ ಜನ ಮಾರ್ಲಾಕತ್ತಿದ್ರಿಂತ ಕಾಂಪಿಟೇಷನ್ ಭಾಳ ಐತಿ. ತೊಗೊಳೋರು ಜನನೂ ಎಷ್ಟಂತ ತೊಗೋತಾರೆ, ಎಲ್ಲರೂ ಸೋಷಿಯಲ್ ಮೀಡ್ಯಾನೇ ಟ್ರಸ್ಟ್ ಮಾಡಿ ತೊಗೊಳೋದೂ ಕಷ್ಟ. ನಮ್ಮ ನಿಮ್ಮಂಥವ್ರು ಅಷ್ಟೇ ತೊಗೋಬೋದು, ಬಿಟ್ಟರೆ ಬೇರೆ ಜನ ಹೆಂಗೆ ಬರ್ತವೆ ಒಂದು ಸೀರೆ ಬಿಡು, ಬ್ಯಾಡ ಬಿಡು ಅಂದ್ಬಿಡ್ತಾರೆ. ಅದಕ್ಕಾಗಿ ಯೋಚನೆ ಮಾಡಿ ತಗೋರಿ. ನೀವಿನ್ನೂ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ವಿಡಿಯೋ ಲೈಕ್ ಮಾಡಿರಿ, ಕಮೆಂಟ್ ಮಾಡೋದು ಮರಿಬೇಡ್ರಿ. ಇಷ್ಟು ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ ನೋಡಿರಿ. Thank you.